ವಾಪಸ್ ತಗೋಬೇಕು. ಇಲ್ಲಾಂದ್ರೆ ಬಹಳ ದೊಡ್ಡ ಹೋರಾಟವನ್ನ ನೀವು ಎದುರಿಸಬೇಕಾಗತ್ತೆ. ನಿಮ್ಮ ವಿನಾಶ ಹತ್ರ ಆಗುತ್ತೆ, ನಿಮ್ಮ ಸರ್ಕಾರದ ವಿನಾಶ ಹತ್ರ ಆಗುತ್ತೆ. ಹೇಗೆ ಕಾಂಗ್ರೆಸ್ ದೇಶದಲ್ಲಿ ನಾಶ ಆಗಿದೆ, ಅದೇ ರೀತಿ ಕರ್ನಾಟಕದಲ್ಲಿ ನಾಶ ಆಗುತ್ತೆ. ಇಂಥ ದುರ್ಬುದ್ಧಿ ನಿಮ್ಗೆ ಯಾಕೆ ಬಂತು? ಒಬ್ಬ ಸ್ವಾಮೀಜಿಗೆ ನೀವು ನಿಷೇಧ ಮಾಡ್ತೀರಿ, ಆಯ್ತು. RSS ಅವರಿಗೆ ಅಲ್ಲಿ ಹೋಗ್ಬೇಡ ನಿಷೇಧ ಮಾಡಿದ್ದಾಯ್ತು, ಇಲ್ಲಿ ಬಿಜೆಪಿ ಅವರಿಗೆ ಮಾಡಿದ್ದಾಯ್ತು, ಕೇಸ್ಗಳು ಹಾಕಿಸಿದಾಯ್ತು, ಸೋಷಿಯಲ್ ಮೀಡಿಯಾದಲ್ಲಿ ಬರ್ದ್ರೆ ಕೇಸ್ ಹಾಕಿದ್ದಾಯ್ತು. ಈಗ ಸ್ವಾಮೀಜಿಗಳನ್ನ ನೀವು ಹಿಡ್ಕೊಂಡಿದ್ದೀರಿ. ಅದಕ್ಕಾಗಿ ನಾನು ಆಗ್ರಹ ಮಾಡುವಂತದ್ದು, ಇಲ್ಲಾಂದ್ರೆ ನಾವೇ ಸ್ವಾಮೀಜಿಯವರ ಜೊತೆ ಹೋಗ್ತೀವಿ. ಅದೆಷ್ಟು ದಿನ ನೀವು ಜೈಲಲ್ಲಿ ಇರ್ತೀರಿ ನಾವು ನೋಡ್ತೀವಿ. ನೀವು ಕನ್ನೇರಿ ಮಠದ ಸ್ವಾಮೀಜಿಯವರ ನಿಷೇಧವನ್ನ ತಕ್ಷಣ ವಾಪಸ್ ತಗೋಬೇಕು. ಇಲ್ಲಾಂದ್ರೆ ನಾನೇ ಸ್ವಾಮೀಜಿಯನ್ನು ಕರ್ಕೊಂಡು ವಿಜಯಪುರಕ್ಕೆ ಹೋಗ್ತೀನಿ. ಅದೇನ್ ಮಾಡ್ತೀರಾ ಮಾಡಿ, ಅವ್ರ ಜೊತೆ ನನ್ನನ್ನೇ ಅರೆಸ್ಟ್ ಮಾಡಿ. ನಿಮ್ಗೆ ಯಾವ ಅಧಿಕಾರನೂ ಇಲ್ಲ. ಇದು ತಾಲಿಬಾನ್ ಆಡಳಿತ ಅಲ್ಲ, ಇದು ರಾಜ್ಯ ಸರ್ಕಾರ ನಿಮ್ಮ ಕೈಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮ್ಮ ಗ್ಯಾರಂಟಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ಜನಕ್ಕೆ ಮೋಸ ಮಾಡಿದಂತ ಸರ್ಕಾರ ನಿಮ್ದು. ನಿಮ್ಗೆ ಮಾತಾಡಕ್ಕೆ ಅಧಿಕಾರ ಇಲ್ಲ ಇವತ್ತು. ನೆಲದಲ್ಲಿ ಓಡಾಡಿ ದಯಮಾಡಿ. ಸಿದ್ದರಾಮಯ್ಯನವರಿಗೆ ವಿನಂತಿ ಮಾಡುದು, ಒಂದು 6 ತಿಂಗಳ ಕಾಲ ಚಾಪರ್ ಬಿಟ್ಬಿಡಿ, ನೆಲದಲ್ಲಿ ಓಡಾಡಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಮನೆಯಲ್ಲಿ ಕೂತ್ಕೊಂಡು ರೂಲ್ ಮಾಡುದಲ್ಲ, ರಾಜ್ಯಕ್ಕೆ ಪ್ರವಾಸ ಹೋಗಿ ಜನರ ನೋವನ್ನ ಕೇಳಿ, ಅವ್ರು ಯಾವ ದುಃಖದಲ್ಲಿದ್ದಾರೆ ಕೇಳಿ, ಎಷ್ಟು ರಸ್ತೆ ಹಾಳಾಗಿದೆ ನೋಡಿ. ಇಂಥ ದುರ್ಬುದ್ಧಿಯ ಸರ್ಕಾರ ರಾಜ್ಯದಲ್ಲಿದೆ. ತಕ್ಷಣ ತಿದ್ದುಕೊಳ್ಳೋದು ಮಾಡಬೇಕು. ಇಲ್ಲದೆ ಹೋದ್ರೆ ಕನೇರಿ ಮಠದ ಸ್ವಾಮಿ ಜೊತೆ ನಾವು ನಿಲ್ತೀವಿ. ಅದೆಷ್ಟು ದಿನ ಜೈಲಲ್ಲಿ ಇರ್ತೀರಿ ನಾವು, ನೀವು ವಿಜಯಪುರಕ್ಕೆ ಹೋದ್ರೆ ಅದನ್ನು ನೋಡೋಣ ಒಂದ್ಸರಿ. Thank you ಅಣ್ಣ.
ಈಗ ಮೇಡಮ್, ಈ ಸರ್ಕಾರ ಒಂದು ಸಿದ್ಧಾಂತವನ್ನ ಅಥವಾ ಒಂದು ವಾದವನ್ನು ಒಪ್ಪೇ ಇಲ್ಲ ಅಂತಾನೆ ರಾಜ್ಯ ಸರ್ಕಾರದ ಈ ನಡೆ. ಪದೇ ಪದೇ ನಿರ್ಬಂಧಗಳನ್ನ ಹಿಂದೂ ಸಂಘಟನೆಗಳ ಮುಖಂಡರುಗಳಿಗೆ ವಿವಿಧ ಜಿಲ್ಲೆಗಳಿಗೆ ಕೂಡ ನಿರ್ಬಂಧ ಹಾಕಿದ್ರು, ಈಗ ಸ್ವಾಮೀಜಿಗಳಿಗೆ ಕೂಡ ಹಾಕ್ತಿರುವಂತ ನಿರ್ಬಂಧ. ಸರ್ಕಾರ ಯಾವುದನ್ನು ಒಪ್ಪೋದಕ್ಕೆ ಸಿದ್ಧ ಇಲ್ಲ ಹಾಗಾದ್ರೆ ಇಲ್ಲಿ.
ಸರ್ಕಾರ ಸತ್ಯವನ್ನ ಸ್ವೀಕಾರ ಮಾಡಕ್ಕೆ ಸಿದ್ಧ ಇಲ್ಲ. ಸರ್ಕಾರ ಪ್ರಜಾತಂತ್ರ ರೀತಿಯಲ್ಲಿ ನಡಿಬೇಕು, ನಮ್ಮೆಲ್ಲರಿಗೆ ಕೂಡ ಮಾತಾಡುವ ಹಕ್ಕಿದೆ, ಮಾತಾಡುವ ಸ್ವಾತಂತ್ರ್ಯ ಇದೆ, ಇದನ್ನು ಒಪ್ಪಕ್ಕೆ ಸಿದ್ಧ ಇಲ್ಲ. ಖಾಲಿ ಸಂವಿಧಾನವನ್ನು ತಗೊಂಡು ಹೋಗ್ತಾ ಇರುವಂತ ಖಾಲಿ ತಲೆಗಳಿವು. ಹೇಗೆ ಸಂವಿಧಾನ ಪುಸ್ತಕವನ್ನ ಖಾಲಿ ಹಿಡ್ಕೊಂಡು ಹೋದ್ರೋ ಅದೇ ರೀತಿ ಖಾಲಿ ತಲೆ ಆಗ್ಬಿಟ್ಟಿದೆ. ಸಂವಿಧಾನದಲ್ಲಿ ನಮ್ಗೆ ಬರ್ದೆ ನಮ್ಗೆ ಮಾತಾಡುವ ಹಕ್ಕಿದೆ. ಈ ದೇಶದಲ್ಲಿ ಪ್ರತಿಯೊಬ್ಬನಿಗೆ ನಿಮ್ಗೆ ದೇವರನ್ನು ನಂಬುವುದು ಬಿಡ್ಬೋದು ಹಕ್ಕಿದೆ, ನೀವು ಮಾತಾಡ್ಬೋದು ಹಕ್ಕಿದೆ.
ನಂಗೆ ಅನ್ಯಾಯ ಆಗ್ತಿದೆ ಅಂತಂದ್ರೆ, ನಂಗೆ ಮಾತಾಡ್ಲಿಕ್ಕೆ ಹಕ್ಕಿಲ್ಲ ಅಂದ್ರೆ ಯಾವ ಕಾಲದಲ್ಲಿ ಇದೀವಿ ನಾವು? ನೀವು ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ ಮಾಡಿದಂತ ಕಾಂಗ್ರೆಸ್, ಅದನ್ನೇ ಮತ್ತೆ ಈಗ ಪಾಲನೆ ಮಾಡ್ತಾ ಇದ್ದೀರಿ ನೀವು. ಚುನಾವಣೆಯಲ್ಲಿ ಸೋಲಿಸಿದಂತ ಕಾಂಗ್ರೆಸ್, ಪ್ರಿಯಾಂಕ ಖರ್ಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅವರ ಬಗ್ಗೆ ಮಾತಾಡ್ತಾರೆ. ಆ ಅಂಬೇಡ್ಕರ್ ಅವರನ್ನು ಸೋಲಿಸಿದವರು ಯಾರು? ಪ್ರಿಯಾಂಕ ಖರ್ಗೆ ಅವರೇ, ನಿಮ್ದೇ ಕಾಂಗ್ರೆಸ್. ಅವರಿಗೆ ಉಳಕ್ಕೂ ನೆಹರೂರವರಿಗೆ ಡೆಲ್ಲಿ ಬೇಕು, ಇಂದಿರಾ ಗಾಂಧಿ ಅವರಿಗೆ ಡೆಲ್ಲಿ ಬೇಕು, ರಾಜೀವ್ ಗಾಂಧಿ ಅವರಿಗೆ ಡೆಲ್ಲಿ ಬೇಕು. ಆದ್ರೆ ಅಂಬೇಡ್ಕರ್ ಅಂತ ಒಬ್ಬ ಬುದ್ಧಿವಂತ, ಈ ದೇಶದ ಸಂವಿಧಾನ ರಚನೆ ಮಾಡಿದಂತ, ಇಡೀ ವರ್ಲ್ಡ್ ಅವರನ್ನ ಬುದ್ಧಿವಂತ ಕರೆದಂತ ಒಬ್ಬ ಡಾಕ್ಟರ್ BR Ambedkar ಅವರಿಗೆ ಉಳಕ್ಕೂ ಜಾಗ ಕೊಟ್ಟಿಲ್ಲ. ಅಂತ ದುಷ್ಟರು ನೀವು, ಅಂತ ಮಾನಸಿಕತೆ ನಿಮ್ದು. ಅದಕ್ಕೆ ಇವತ್ತು ಯಾವ ಸ್ವಾಮೀಜಿಯನ್ನು ಅವ್ರು ಒಪ್ಕೊಂತಾರೆ? ಯಾವ ಸ್ವಾಮೀಜಿಯನ್ನು ಒಪ್ಪಲ್ಲ, ಯಾವ ಧರ್ಮವನ್ನು ಒಪ್ಪಲ್ಲ, ಯಾವ ದೇವರನ್ನು ಒಪ್ಪಲ್ಲ. ಅದಕ್ಕಾಗಿ ಎಲ್ಲ ದೇವರಿಗೆ ಅವಮಾನ ಮಾಡುವಂತದ್ದು ಮಾಡ್ತಾ ಇದ್ದಾರೆ.